ಸ್ನೇಹಿತರೆ, ಪ್ರತಿದಿನ ಗುಂಡು ತುಂಡು ಇಲ್ಲದೆ ಪ್ರಜ್ವಲ್ ರೇವಣ್ಣ ನಿದ್ದೆನೇ ಮಾಡ್ತಿರ್ಲಿಲ್ಲ. ಆದ್ರೆ ಈಗ ಜೈಲು ಸೇರಿದ್ದಾರೆ. ಜೈಲಿನಲ್ಲಿ ಮಾಂಸದಂಧೆ ನಡೆಯುತ್ತಾ? ಪ್ರಜ್ವಲ್ ರೇವಣ್ಣ ಜೈಲಿನಲ್ಲಿ ಎಷ್ಟು ಮಹಿಳಾ ಕೈದಿಗಳಿದ್ದಾರೆ ಗೊತ್ತಾ? ಇನ್ನು ನಾನ್ ವೆಜ್ ಊಟ ಯಾವಾಗ ನೀಡ್ತಾರೆ? ದುಡ್ಡು ಕೊಟ್ರೆ ಎಲ್ಲಾನೂ ಸಿಗುತ್ತೆ ಅಂತಾರೆ. ಇನ್ನು ಕೋಟ್ಯಾಧಿಪತಿ ಆಗಿರುವ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲಿ ಮಾಡ್ತಿರೋ ಕೆಲಸವಾದ್ರೂ ಏನು ಅಂತ ಗೊತ್ತಾ? ತಿಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿರೋದು ಸರಿ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಪ್ರಜ್ವಲ್ ರೇವಣ್ಣಗೆ ಹೈಕೋರ್ಟ್ನಲ್ಲಿ ಬೇಲ್ ಸಿಗಬೇಕಾ? ಹೌದು ಅನ್ನೋಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರಜ್ವಲ್ ರೇವಣ್ಣ ಅವರು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಹೊರಗಡೆ ಇದ್ದಾಗ ಎಷ್ಟೆಲ್ಲಾ ಶೋಕಿ ಮಾಡಿ ತಗ್ಲಾಕೊಂಡ್ರು. ಆದ್ರೆ ಈಗ ಜೈಲಿನಲ್ಲಿ ಸಪ್ಪೆ ಊಟ ತಿಂದು ಬದುಕುತ್ತಿದ್ದಾರೆ. ಜೈಲಿನಲ್ಲಿ ಬೆಳಗ್ಗೆ ಹೊತ್ತು ನಾಷ್ಟ ನೀಡ್ತಾರೆ. ಅದರಲ್ಲಿ ಪುಳಿಯೋಗರೆ, ಉಪ್ಮಾ, ಚಿತ್ರಾನ್ನ ಈ ರೀತಿ ಪ್ರತಿದಿನ ಬೇರೆ ಬೇರೆ ವಿಧ ವಿಧವಾದ ನಾಷ್ಟ ನೀಡ್ತಾರೆ. ಆದ್ರೆ ಮಧ್ಯಾಹ್ನ ಮತ್ತು ರಾತ್ರಿ ಅನ್ನ ಸಾರು ಇರುತ್ತೆ. ಅನ್ನ ಬೇಡ ಅಂತಂದ್ರೆ ಮುದ್ದೆ, ಚಪಾತಿ ಕೂಡ ಹಾಕಿಸ್ಕೊಳ್ಬಹುದು. ಜೈಲಿನಲ್ಲಿ 6 ದಿನಗಳ ಕಾಲ ತರಕಾರಿ ಊಟ ಅಂದ್ರೆ ವೆಜ್ ಊಟವನ್ನ ನೀಡ್ತಾರೆ. ಆದ್ರೆ ಒಂದು ದಿನ ಅಂದ್ರೆ ಶುಕ್ರವಾರದಂದು ಮಾತ್ರ ಮಾಂಸದ ಊಟ ನೀಡಲಾಗುತ್ತೆ. ಈ ಎಲ್ಲಾ ಊಟ ಕೂಡ ಸಪ್ಪೆ ಇರುತ್ತದೆ. ಕಾರಣ ಕೈದಿಗಳಿಗೆ ಬೇಕಂತಲೇ ಸಪ್ಪೆ ಊಟ ನೀಡ್ತಾರೆ. ಯಾಕಂದ್ರೆ ರೋಷಾವೇಶ ಕಡಿಮೆ ಇರಲಿ ಅನ್ನುವ ಒಂದು ಕಾರಣದಿಂದ. ಆಮೇಲೆ ಈ ಊಟ ಕೂಡ ಲೆಕ್ಕದಷ್ಟು ಮಾತ್ರ ಕೊಡಲಾಗುತ್ತೆ. ಮನಬಂದಂತೆ ಊಟ ಮಾಡೋಕೆ ಆಗೋದಿಲ್ಲ. ಇನ್ನು ಪರಪ್ಪನ ಅಗ್ರಹಾರದ ಜೈಲು, ಇದರ ಬಗ್ಗೆ ಮಾತನಾಡೋದಾದ್ರೆ ಈ ಜೈಲಿನಲ್ಲಿ ಒಟ್ಟು 5,000 ಜನ ಕೈದಿಗಳಿದ್ದಾರೆ. ಅದರಲ್ಲಿ ಮಹಿಳಾ ಕೈದಿಗಳು 200 ಜನ ಇದ್ದಾರೆ. ಪ್ರಜ್ವಲ್ ರೇವಣ್ಣರವರು ಪರಪ್ಪನ ಅಗ್ರಹಾರದ ಜೈಲಿನಲ್ಲೇ ಇರೋದು. ಈ ಜೈಲನ್ನ 2000 ಇಸುವಿಯಲ್ಲಿ ಈ ಜೈಲನ್ನ ನಿರ್ಮಿಸಲಾಗಿತ್ತು. ಈ ಜೈಲನ್ನ ಪುರುಷ ಕೈದಿಗಳಿಗೆ ಯಾವ ರೀತಿ ಬೇಕು ಆ ರೀತಿ ಬೇಕಾದ ಒಂದು ರೀತಿಯಲ್ಲಿ ನಿರ್ಮಾಣವನ್ನ ಮಾಡಲಾಗಿತ್ತೆ. ಆದರೆ ಇಲ್ಲಿ ಯಾವ ಮಹಿಳೆಯನ್ನು ಗಮನಕ್ಕೆ ತೆಗೆದುಕೊಂಡಿರೋದಿಲ್ಲ. ಮಹಿಳೆ ಕೈದಿಗಳಿಗೆ ಏನು ಬೇಕು ಆ ರೀತಿ ಒಂದು ನಿರ್ಮಾಣ ಮಾಡಿರೋದಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಮಹಿಳಾ ಕೈದಿಗಳು ಜಾಸ್ತಿ ಆಗ್ತಾರೆ. ಇನ್ನು ಅನಿವಾರ್ಯತೆಯಿಂದ ಈ ಒಂದು ಜೈಲಿಗೆ ಮಹಿಳಾ ಕೈದಿಗಳನ್ನ ಕಳಿಸ್ಬೇಕಾಗುತ್ತೆ. ಇನ್ನು ಇಲ್ಲಿ ನೋಡೋದಾದ್ರೆ ಹಲವಾರು ಸೆಲೆಬ್ರಿಟಿ ಮಹಿಳೆಯರು ಇಲ್ಲಿ ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಉದಾಹರಣೆಗೆ ಪವಿತ್ರ ಗೌಡ ಮತ್ತು ತಮಿಳುನಾಡಿನ ಸಿಎಂ ಆಗಿದ್ದಂಥವರು ಜಯಲಲಿತಾ ಹಾಗೂ ಶಶಿಕಲಾ, ಸೈನೈಡ್ ಮಲ್ಲಿಕಾ, ರಾಗಿಣಿ ದ್ವಿವೇದಿ, ಇನ್ನು ಇತರರು. ಈ ರೀತಿ ಎಷ್ಟೋ ಹಲವಾರು ಸೆಲೆಬ್ರಿಟಿ ಮಹಿಳೆಯರು ಕೂಡ ಇದೇ ಜೈಲಿನಲ್ಲಿ ಯಾವ ಒಂದು ತಾರತಮ್ಯವಿಲ್ಲದೆ ಈಕ್ವಲ್ ಆಗಿ ಒಂದು ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಇನ್ನು ಮಹಿಳಾ ಕೈದಿಗಳಿಗೆ ಸೆಪರೇಟ್ ಬ್ಯಾರಕ್. ಹೌದು, ಈ ಒಂದು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮಹಿಳಾ ಕೈದಿಗಳಿಗೆ ಸೆಪರೇಟ್ ಬ್ಯಾರಕ್ ಇರುತ್ತೆ. ಒಟ್ಟು 17 ಬ್ಯಾರಕ್ಗಳಿವೆ ಈ ಒಂದು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ. ಬರೋಬ್ಬರಿ ಇದು 40 ಎಕರೆಯ ವಿಸ್ತೀರ್ಣದಲ್ಲಿ ಕಟ್ಟಲಾಗಿದೆ. ಬಹಳ ವಿಶಾಲವಾಗಿರುವಂತಹ ಒಂದು ದೊಡ್ಡ ಜೈಲಿದು. ಒಂದೇ ಜೈಲಿನಲ್ಲಿ ಮಹಿಳೆಯರು ಹಾಗೂ ಪುರುಷ ಕೈದಿಗಳು ಇದ್ರೂ ಕೂಡ ಅಂತರವನ್ನ ಕಾಯ್ದುಕೊಳ್ಳಲಾಗುತ್ತೆ. ಅಂದ್ರೆ ಯಾವುದೇ ರೀತಿಯಾಗಿ ಮಹಿಳಾ ಕೈದಿಗಳು ಮತ್ತು ಪುರುಷ ಕೈದಿಗಳು ಒಟ್ಟಿಗೆ ಓಡಾಡುವಂತಿಲ್ಲ.
ಪುರುಷ ಕೈದಿಗಳೇ ಊಟ ಮತ್ತು ಸ್ನಾನವನ್ನ ಮಾಡುವಾಗ ಅವರು ಬ್ಯಾರಕ್ನಿಂದ ಹೊರಗೆ ಓಡಾಡೋಕೆ ಅವಕಾಶವಿದೆ. ಆದರೆ ಮಹಿಳಾ ಕೈದಿಗಳಿಗೆ ಯಾವುದೇ ರೀತಿಯಾದಂತಹ ಅವಕಾಶ ಇರೋದಿಲ್ಲ, ಬ್ಯಾರಕ್ನಿಂದ ಹೊರಗೆ ಬರುವಂತಿಲ್ಲ. ಇವರನ್ನ ಮೇಂಟೈನ್ ಮಾಡೋದಕ್ಕೋಸ್ಕರ ಒಬ್ಬ ಮಹಿಳಾ ವಾರ್ಡನ್ನ ನೇಮಿಸಲಾಗಿರುತ್ತೆ. ಅವರು ಯಾವುದೇ ರೀತಿಯಾದಂತಹ ಇವರಿಗೆ ಒಂದು ಫ್ರೀಡಮ್ನ ಕೊಡೋದಿಲ್ಲ. ತಲೆ ಎತ್ತಿ ಸಹಿತ ಒಬ್ಬ ಪುರುಷ ಕೈದಿಯನ್ನ ಅವರು ನೋಡದೇ ಇರೋ ಹಾಗೆ ಬೈತಾನೆ ಇರ್ತಾರೆ ಅಂತ ಹಲವಾರು ಮಹಿಳಾ ಕೈದಿಗಳು ಹೊರಗೆ ಬಂದ ಮೇಲೆ ಕೂಡ ಹೇಳ್ಕೊಂಡಿದ್ದಾರೆ. ಸೊ ಇಲ್ಲಿ ಪುರುಷ ಕೈದಿಗಳೇ ಅಡುಗೆಯನ್ನ ಮಾಡ್ತಾರೆ ಮತ್ತು ಜೈಲಿನ ಒಂದು ಅಂಗಳದಲ್ಲಿ ಬಂದು ಜೈಲಿನ ಊಟವನ್ನ ಬಡಿಸ್ತಾರೆ. ಅಲ್ಲಿ ಒಂದು ಕ್ಯೂ ಸಿಸ್ಟಮ್ನ ಫಾಲೋ ಮಾಡಬೇಕಾಗತ್ತೆ. ಪ್ರತಿಯೊಬ್ಬ ಪುರುಷ ಕೈದಿನೂ ಕ್ಯೂ ಸಿಸ್ಟಮ್ನಲ್ಲಿ ಬಂದು ತಮ್ಮ ಊಟವನ್ನ ಸ್ವೀಕರಿಸಿ ಹೋಗಿ ಊಟವನ್ನ ಮಾಡಬೇಕಾಗತ್ತೆ. ಆದರೆ ಈ ಒಂದು ಪುರುಷ ಕೈದಿಗಳು ಎಲ್ಲಿ ಊಟವನ್ನ ಕ್ಯೂ ಸಿಸ್ಟಮ್ನಲ್ಲಿ ಸ್ವೀಕರಿಸ್ತಾರೋ ಅಲ್ಲಿ ಮಹಿಳಾ ಕೈದಿಗಳು ಬರುವಂತಿಲ್ಲ. ಅವರದೇ ಆದಂತಹ ಬ್ಯಾರಕ್ನ ಬಳಿ ಈ ಪುರುಷ ಕೈದಿಗಳು ಅಡಿಗೆ ಮಾಡಿರ್ತಾರಲ್ವ, ಅದನ್ನೆಲ್ಲ ತೆಗೆದುಕೊಂಡು ಅವರ ಬ್ಯಾರಕ್ನ ಹತ್ತಿರ ತೆಗೆದುಕೊಂಡು ಹೋಗಿ ಬಡಿಸ್ತಾರೆ. ಆಚೆ ಬಂದು ಊಟವನ್ನ ತೆಗೆದುಕೊಂಡು ಮತ್ತೆ ಅವ್ರನ್ನ ತಲೆ ಎತ್ತಿ ಕೂಡ ನೋಡದೆ ಒಳಗಡೆ ಹೋಗ್ಬೇಕಾಗತ್ತೆ ಈ ಮಹಿಳಾ ಕೈದಿಗಳು. ಇದು ಅಲ್ಲಿನ ಶಿಸ್ತು. ಇನ್ನು ಜೈಲಿನಲ್ಲಿ ನಡೆದಿತ್ತ ಮಾಂಸದಂಧೆ. 2014ರಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ಕೆಲವು ಕೈದಿಗಳು 2 ಪತ್ರವನ್ನ ಹೈಕೋರ್ಟ್ಗೆ ಬರೆದಿರ್ತಾರೆ. ಆ ಪತ್ರದಲ್ಲಿ ಏನಿತ್ತಪ್ಪ ಅಂತಂದ್ರೆ, ಆ ಮಹಿಳಾ ಕೈದಿಗಳ ಮೇಲೆ ಆದಂತಹ ದೌರ್ಜನ್ಯ, ಅವರು ಪಟ್ಟಂತಹ ಕಷ್ಟ, ನೋವು, ಹಿಂಸೆ, ಒಂದು ಪುರುಷ ಕೈದಿಗಳ ಜೊತೆಗೆ ಲೈಂಗಿಕ ಕ್ರಿಯೆಗೆ ವಾರ್ಡನ್ಗಳು ಒತ್ತಾಯವನ್ನ ಮಾಡ್ತಿದ್ರು. ಯಾಕೆಂದ್ರೆ ಆ ವಾರ್ಡನ್ಗಳಿಗೆ 300 ರೂಪಾಯಿನಿಂದ 500 ರೂಪಾಯಿ ತಲಾ ಅಂತ ಕೊಡ್ತಾ ಇದ್ರು. ಈ ರೀತಿ ಮಾಂಸ ದಂಧೆ ಕೂಡ ಅಲ್ಲಿ ನಡೀತಾ ಇತ್ತು. ಮತ್ತು ಅವ್ರಿಗಾದಂತಹ ಒಂದು ದೌರ್ಜನ್ಯ, ಒಂದು ನೋವಿನ ಸಂಗತಿಯನ್ನ ಅವರು ಅದರಲ್ಲಿ ವಿವರಿಸಿ ಹೈಕೋರ್ಟ್ಗೆ ಒಂದು ದೂರನ್ನ ನೀಡಿರ್ತಾರೆ ಆ ಪತ್ರದಲ್ಲಿ. ಅಲ್ಲಿ ಕೆಲವು ವಾರ್ಡನ್ಗಳ ಹೆಸರನ್ನ ಕೂಡ ಉಲ್ಲೇಖ ಮಾಡಲಾಗಿರುತ್ತೆ. ನಂತರ ಆ ಟೈಮ್ನಲ್ಲಿ ವಿಧಾನ ಪರಿಷತ್ನ ಸದಸ್ಯ ಆದಂತಹ ತಾರಮ್ಮನವರು, ಸಚಿವೆ ಆದಂತಹ ಉಮಾಶ್ರೀ ಅವರು ಇಬ್ರು ಕೂಡ ಆ ಟೈಮ್ನಲ್ಲಿ ಜೈಲ್ಗೆ ವಿಚಾರಿಸೋಕೆ ಅಂತಾನೆ ಅಲ್ಲಿನ ವ್ಯವಸ್ಥೆ ಬಗ್ಗೆ ಹೇಗಿದೆ, ಏನು ಅವ್ರ ನೋವುಗಳು, ಮಹಿಳಾ ಕೈದಿಗಳ ನೋವುಗಳೇನಿದೆ ಅಂತ ವಿಚಾರಿಸೋಕೆ ಅಲ್ಲಿಗೆ ಭೇಟಿ ನೀಡ್ತಾರೆ. ಆದರೆ ಆಗ ಅಲ್ಲಿ ಭೇಟಿ ನೀಡಿದ ಒಂದು ಸಂದರ್ಭದಲ್ಲಿ ಅಲ್ಲಿದ್ದಂತಹ ಮಹಿಳಾ ಕೈದಿಗಳು ಈ ಲೆಟರ್ನ ಬಗ್ಗೆ ಹೇಳೋದೇ ಇಲ್ಲ, ನಾವು ಈ ಲೆಟರ್ನ ಬರ್ದೇ ಇಲ್ಲ, ನಮಗೂ ಇದಕ್ಕೂ ಯಾವ ರೀತಿ ಸಂಬಂಧನೇ ಇಲ್ಲ ಅಂತ ಅದನ್ನ ತಳ್ಳಿ ಹಾಕ್ಬಿಡ್ತಾರೆ. ಭಯಕ್ಕೋ ಅಥವಾ ಯಾವುದೇ ಒಂದು ಫೋರ್ಸಿಂದನೋ ಏನೋ ಗೊತ್ತಿಲ್ಲ, ಆದರೆ ಅವರು ಭಯದಿಂದ ಇದನ್ನ ತಳ್ಳಾಕ್ಬಿಡ್ತಾರೆ ಮತ್ತು ಈ ವಿಷಯ ಅಲ್ಲಿಗೆ ತಣ್ಣಗಾಗ್ಬಿಡುತ್ತೆ. ಯಾಕಂದ್ರೆ ಇದಕ್ಕೆ ಯಾವುದೇ ರೀತಿಯಾದಂತಹ ಪ್ರೂಫ್ಗಳು ಇರೋದಿಲ್ಲ. ಇನ್ನು ಜೈಲಿನಲ್ಲಿ ಎಣ್ಣೆ, ಸಿಗರೇಟ್ ಸಿಗುತ್ತಾ? ಪ್ರಜ್ವಲ್ ರೇವಣ್ಣ ಇರುವ ಪರಪ್ಪನ ಅಗ್ರಹಾರ ಜೈಲ್ ಮಾತ್ರ ಅಲ್ಲ, ಆದರೆ ಯಾವುದೇ ಜೈಲಿನಲ್ಲೂ ಕೂಡ ಆಲ್ಕೋಹಾಲ್ ಅಂದ್ರೆ ಮದ್ಯಪಾನ ಸೇವನೆ ಮಾಡೋ ಹಾಗಿಲ್ಲ ಮತ್ತು ನಶೆ ಬರುವಂತಹ ಯಾವ ಪದಾರ್ಥಗಳನ್ನು ಉಪಯೋಗಿಸೋ ಹಾಗಿಲ್ಲ. ಇದು ರೂಲ್ಸ್, ಜೈಲ್ನ ಒಂದು ರೂಲ್ಸ್. ಆದ್ರೆ ಸ್ಮೋಕಿಂಗ್ಗೆ ಮಾತ್ರ, ಅಂದ್ರೆ ಬೀಡಿ ಸಿಗರೇಟ್ಗೆ ಮಾತ್ರ ಅಲ್ಲಿ ಅವಕಾಶವಿರುತ್ತೆ. ಯಾರಾದರೂ ಖೈದಿಗಳನ್ನ ನೋಡೋಕೆ ಹೋಗೋ ಹಾಗಿದ್ರೆ ಅವರು ಬೇಕಾದ್ರೆ ಅಲ್ಲಿ ಸಿಗರೇಟ್ ಮತ್ತು ಬೀಡಿಗಳನ್ನ ತೆಗೆದುಕೊಂಡು ಹೋಗ್ಬೋದು. ಅದು ಕೂಡ ಲೆಕ್ಕ ಇರುತ್ತೆ. ಒಬ್ಬರು 3 ಪ್ಯಾಕೆಟ್ ಸಿಗರೇಟ್ ಅಥವಾ 3 ಪ್ಯಾಕೆಟ್ ಬೀಡಿ ಈ ರೀತಿ ತೆಗೆದುಕೊಂಡು ಹೋಗ್ಬೋದು. ಅದಕ್ಕಿಂತ ಜಾಸ್ತಿ ತೆಗೆದುಕೊಂಡು ಹೋಗೋ ಹಾಗಿಲ್ಲ. ಈ ರೀತಿ ರೂಲ್ಸ್ ಎಲ್ಲ ಜೈಲಿನಲ್ಲೂ ಇದೆ. ಇನ್ನು ಪಾನ್ ಮಸಾಲಕ್ಕೆ ಯಾವುದೇ ರೀತಿಯಾದಂತಹ ಅವಕಾಶ ಇರೋದಿಲ್ಲ. ಯಾಕಂದ್ರೆ ಆ ಒಂದು ಜಾಗದಲ್ಲಿ ಖೈದಿಗಳೆಲ್ಲ ತಿಂದು ಉಗುಳಿ ಆ ಒಂದು ಗೋಡೆಗಳನ್ನ ಗಲೀಜು ಮಾಡಿಬಿಡ್ತಾರೆ, ಕಣಕಣದಲ್ಲೂ ಕೇಸರಿ ಮಾಡಿಬಿಡ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಯಾವುದೇ ರೀತಿಯಾದಂತಹ ಪಾನ್ ಮಸಾಲಕ್ಕೆ ಅವಕಾಶ ಕೊಡೋದಿಲ್ಲ. ಆದ್ರೆ ಇದ್ರ ಮಧ್ಯೆ ನಿಮಗೆಲ್ಲ ಗೊತ್ತಿರೋ ಹಾಗೆ, ನಮಗೂ ಗೊತ್ತಿರೋ ಹಾಗೆ, ಪ್ರಪಂಚಕ್ಕೆ ಗೊತ್ತಿರೋ ಹಾಗೆ ದುಡ್ಡಿದ್ರೆ ಜೈಲಿನಲ್ಲಿ ಎಲ್ಲ ಕೂಡ ಸಾಧ್ಯ. ಇದು ನಿಜನಾ? ಯಾಕಂದ್ರೆ ದುಡ್ಡಿದ್ರೆ ಜೈಲಿನಲ್ಲಿ ಲೈಫ್ ಬಿಂದಾಸ್ ಅಂತ ಕೂಡ ಎಲ್ಲರಿಗೂ ಗೊತ್ತಿದೆ, ಎಲ್ಲರೂ ಹೇಳ್ತಾರೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೆಲವು ಭ್ರಷ್ಟ ಅಧಿಕಾರಿಗಳ ಜೊತೆ ಸೆಟ್ಟಿಂಗ್ನ ಮಾಡ್ಕೊಂಡ್ಬಿಡ್ತಾರೆ. ದುಡ್ಡಿದ್ರೆ ಎಲ್ಲ ಸೌಲಭ್ಯಗಳು ಅವರಿಗೆ ಸಿಗುತ್ತೆ ಅನ್ನುವಂಥ ಮಾತಿದೆ. ಅವ್ರಿಗೆ ಏನು ಬೇಕು ಎಲ್ಲವನ್ನೂ ಅಲ್ಲಿ ತಂದು ಕೊಡಲಾಗುತ್ತೆ, ಏನು ಬೇಕಾದರೂ ಅಲ್ಲಿಗೆ ತರಿಸ್ಕೋಬೋದು, ಬಿಂದಾಸಾಗಿ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ ಖೈದಿಗಳು ಅನ್ನುವಂಥ ಎಲ್ಲ ಮಾತುಗಳಿಗೂ ಇದೆ. ಅದು ಸತ್ಯನೂ ಹೌದು ಅಂತ ಎಷ್ಟೋ ಜನಕ್ಕೆ ಗೊತ್ತಿದೆ. ಇನ್ನು ಇದರ ಒಂದು ಚೆಕಿಂಗ್ ಮತ್ತೆ ರೇಡ್ ಆಗಾಗ ನಡೀತಾ ಇರುತ್ತೆ. ಆದರೆ ಅದಕ್ಕೆ ಮುಂಚೆನೆ ಖೈದಿಗಳಿಗೆ ಅಥವಾ ಅಧಿಕಾರಿಗಳಿಗೆ ಮೆಸೇಜ್ ಬಂದ್ಬಿಡುತ್ತೆ. ಆಗ ಎಲ್ಲರೂ ಹುಷಾರಾಗ್ಬಿಡ್ತಾರೆ. ಅವರು ತರಿಸಿದಂತಹ ಸರಕುಗಳನ್ನ ಮರದ ತುದಿಯಲ್ಲಿ ಅಥವಾ ಟಾಯ್ಲೆಟ್ನ ಒಂದು ಫ್ಲಶ್ನಲ್ಲಿ ಮುಚ್ಚಿಟ್ಬಿಡ್ತಾರೆ. ಹಾಗಾಗಿ ರೇಡ್ನಲ್ಲಿ ಯಾವುದೇ ರೀತಿಯಾದಂತಹ ಸರಕುಗಳು ಸಿಕ್ಕಾಕೊಳ್ಳೋದಿಲ್ಲ. ಇನ್ನು ಒಂದು ವೇಳೆ ಅದು ಸಿಗಾಕೊಳ್ಳುವಂಥ ಸಂದರ್ಭ ಬಂದ್ರೆ ಮಣ್ಣಿನಲ್ಲಿ ಕೂಡ ಹೂತಾಕ್ಬಿಡ್ತಾರೆ. ಯಾಕಂದ್ರೆ ನಿಮಗೆ ಗೊತ್ತು, ಅದು 40 ಎಕರೆಯ ಒಂದು ವಿಸ್ತೀರ್ಣವಾದ ಒಂದು ದೊಡ್ಡ ಜಾಗ. ಸೊ ಅಲ್ಲಿ ಚಾನ್ಸೇ ಇಲ್ಲ ಅವ್ರಿಗೆ ಯಾವುದೇ ರೀತಿಯಾದಂತಹ ರೇಡ್ನಲ್ಲಿ ಸಿಗಾಕೊಳ್ಳೋದಕ್ಕೆ. ಅವ್ರಿಗೆ ಮೊದಲೇ ಕ್ಲೂ ಸಿಕ್ಕಿರುತ್ತೆ. ಇನ್ನು ಜನ್ಮದಿನದಂದೇ ಪ್ರಜ್ವಲ್ ರೇವಣ್ಣ ಕೂಲಿ ಶುರು ಮಾಡಿದ್ರ. ಹೌದು, ಅವರ ಒಂದು ಜನ್ಮದಿನ ಬಂದು ಆಗಸ್ಟ್ 5ರಂದು. ಜೈಲಿನಲ್ಲಿ ಯಾರು ಕೂಡ ಖಾಲಿ ಕೂತ್ಕೊಳಂಗಿಲ್ಲ, ಕೂತ್ಕೊಂಡು ಸುಮ್ಮನೆ ಅಲೆಮಾರಿ ಥರ ಓಡಾಡ್ಕೊಂಡು ತಿನ್ಕೊಂಡು ಇರೋದಲ್ಲ. ಅವ್ರಿಗೆ ಶಿಕ್ಷೆ ಆಗಿರೋದೇ ಅವರು ಒಂದು ಬದಲಾವಣೆ ಕಾಣಲಿ ಜೀವನದಲ್ಲಿ ಅಂತ. ಸೊ ಹಾಗಾಗಿ ಯಾರು ಕೂಡ ಕೂತ್ಕೊಳ್ಳೋ ಹಾಗಿಲ್ಲ. ಪ್ರಜ್ವಲ್ ರೇವಣ್ಣರವರಿಗೆ ಕಠಿಣ ಶಿಕ್ಷೆ ಆದ ಕಾರಣ 6 ದಿನಗಳ ಕಾಲ ವಾರದಲ್ಲಿ ಮತ್ತು ಡೈಲಿ 8 ಗಂಟೆಗಳ ಕಾಲ ಕೆಲಸವನ್ನ ಮಾಡಲೇಬೇಕು. ಇನ್ನು ಪ್ರಜ್ವಲ್ ರೇವಣ್ಣರವರು ಕೆಲಸ ಶುರು ಮಾಡಿದ್ರು ಅವರ ಒಂದು ಹುಟ್ಟುಹಬ್ಬದ ದಿವಸನೇ ಆಗಸ್ಟ್ 5ರಂದು. ಮುಂಚೆ ಸಂಸದರಾಗಿದ್ದಾಗ 1,24,000 ರೂಪಾಯಿ ಸಂಬಳವನ್ನ ಪಡೀತಾ ಇದ್ದಂಥವ್ರು ಪ್ರಜ್ವಲ್ ರೇವಣ್ಣ ಅವರು. ಆದರೆ ಇವತ್ತು 540 ರೂಪಾಯಿ ದಿನಗೂಲಿ ಅವರಿಗೆ. ಅಲ್ಲಿ ಬೇಕರಿ, ಹೈನುಗಾರಿಕೆ, ಗಾರ್ಡನ್, ತರಕಾರಿ ಬೆಳೆಯೋದು, ಮರಗೆಲಸ, ಕರಕುಶಲ ವಸ್ತುಗಳ ಕೆತ್ತನೆ, ಈ ರೀತಿ ಹಲವಾರು ಕೆಲಸಗಳಿರುತ್ತೆ. ಯಾವುದಾದ್ರೂ ಒಂದನ್ನು ಆರಿಸ್ಕೊಳ್ಳೇಬೇಕು. ಇನ್ನು ವಾರಕ್ಕೊಮ್ಮೆ ಕೆಲಸವನ್ನ ಬದಲಾವಣೆ ಆಗ್ತಾ ಇರುತ್ತೆ. ಅವರು ಕೊಟ್ಟಂತಹ ಯಾವುದೇ ಒಂದು ಕೆಲಸದಲ್ಲಿ ವಾರ ವಾರಕ್ಕೂ ಚೇಂಜ್ ಆಗ್ತಾ ಇರುತ್ತೆ ಆ ಕೆಲಸದಲ್ಲಿ.
ಇವರು ತೊಡಗಿಸಿಕೊಳ್ಬೇಕಾಗತ್ತೆ. ಪ್ರಜ್ವಲ್ ರೇವಣ್ಣ ಅವರು ಮುಂಚಿನ ರೀತಿಯಲ್ಲಿ ಶೋಕಿ ಮಾಡಿಕೊಂಡು, ಅಲೆಮಾರಿ ಥರ ಅಲ್ಕೊಂಡು, ತಿನ್ಕೊಂಡು, ಕುಡ್ಕೊಂಡು ಈ ರೀತಿ ಎಲ್ಲ ಎಂಜಾಯ್ ಮಾಡೋದಕ್ಕಾಗೋದಿಲ್ಲ. ಬದಲಾಗಿ ಅವ್ರ ಕೆಲಸವನ್ನು ಮಾಡಲೇಬೇಕು. ಅಲ್ಲಿ ಕುತ್ಕೊಂಡು, ತಿನ್ಕೊಂಡು, ಮಲ್ಗೋದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಅವಕಾಶ ಇರೋದಿಲ್ಲ. ಇದಿಷ್ಟು ಪರಪ್ಪನ ಅಗ್ರಹಾರ ಜೈಲು, ಅಂದರೆ ಪ್ರಜ್ವಲ್ ರೇವಣ್ಣ ಅವರು ಇರುವಂತಹ ಜೈಲಿನಲ್ಲಿ ಏನಿದೆ ಏನಿಲ್ಲ ಅನ್ನುವ ಒಂದು ಮಾಹಿತಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋವನ್ನು ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.